ಒಂದು ಜನಮಾನ ಪ್ರಮಾಣ ಪತ್ರ ತಗೊಳಕೆ ಎಷ್ಟು ದುಡ್ಡು ದುಡ್ಡು ತಗೊಳ್ತೀರಾ ರೆಕಾರ್ಡ್ ಏನ್ ಮೇಡಮ್ ಯಾರಾದ್ರೂ ಗೊತ್ತಿದ್ರೂ ಬಂದ್ರೆ ಏನ್ ಮಾಡ್ತೀರಾ ನೀವು ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡಕ್ಕೂ ಆಗಲ್ಲ ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ ಆಯ್ತು ರಿಸಿಪ್ಟ್ ಕೊಟ್ರ ಹೋಗಿ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತಾರೆ ಇವಾಗಲೇ ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸರೇನು ಮೇಡಮ್ ರೂಪ ಅಂತ ಮೇಡಮ್ ನಿಮಗೆ ಏನು ಜನನ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರಿಗೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನನ ಮರಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ತಗೊಂಬ ದುಡ್ಡು ತಗೊಳ್ತೀರಾ ಹ್ಞೂ ನೀವು ಮೂರು ವರ್ಷ ಇಲ್ಲದಾದರೆ ಕೋಟ್ ಫೀಸ್ ಎಷ್ಟು ಓಕೆ ನಾನೂರು ರೂಪಾಯಿ ನೀವೆಷ್ಟು ತಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರಿಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ನಾನ್ನೂರು ರೂಪಾಯಿ ತಗೊಂಡಿದ್ದೀರಾ ಯಾಕೆ ಸಾವಿರದ ನಾನೂರು ತಗೊಂಡ್ರಿ ಫೋನ್ ಪೇನೆ ನಿಮ್ಮ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ಲ ಬಂದ ಏನ್ ಮಾಡ್ತೀರಾ ನೀವ್ ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡಕು ಆಗಲ್ಲ ನೀವೇ ಜಾಸ್ತಿ ಕೂಡ ತಗೊಳ್ತೀರಾ ಅಧಿಕಾರಿಗಳೇ ಹಂಗೆ ಐ ಡಿ ಕಾರ್ಡ್ ಅಲ್ಲಿ ಡಿ ಕಾರ್ಡ್ ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ್ ಎಷ್ಟು ದಿನ ಆಯ್ತು ನೀವು ಎರಡ್ ತಿಂಗ್ಳಾಯ್ತು ಅವಾಗ್ಲೇ ನೀವು ಸಾವಿರದ ನಾನೂರು ರೂಪಾಯಿ ಎಷ್ಟು ತಗೊಳ್ತೀರಾ ಮಿನಿಮಮ್ ಎಷ್ಟ್ ಬರುತ್ತೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜನ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೇ ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ಮೇಲೆ ತಗೊಂಡ್ರಿ ಯಾವ ಮೇಲೆ ತಗೊಂಡ್ರಿ ಎಂಟ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರಿ ಅವಾಗೂರು ಇವಾಗ್ಲೇನ ಏನಂತ ಯಾಕೆ ತಗೊಂಡ್ರಿ ಏನ್ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮ ಅಂಡರ್ ಅಂಡರ್ ಅಲ್ಲಿ ಅವ್ರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ಲದೆ ಇದು ನಡೆದಿರಲ್ಲ ಆಯ್ತಾ ಏನಕ್ಕೆ ತಗೊಂಡು ಸಾವಿರದ ನಾನೂರು ರೂಪಾಯಿ ಅಮೌಂಟ್ ತಗೊಂಡಿದ್ರೆ ಸರ್ ಅಂತಿಮ ಯಾರು ಸಿಗ್ನೇಚರ್ ಹಾಕೋದು ನೀವ ಇವರ ಸರಿ ನೀವು ನೀವೇ ತಾನೇ ಇವ್ರ ಮೇಲಿನ ಅಧಿಕಾರಿಗಳು ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ಗೊತ್ತಿ ನಿಮ್ಗೆ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ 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 ಎಷ್ಟು ಕೊಡ್ತಾರೆ ಅಲ್ಲಲ್ಲ ಮತ್ತೆ ನೀವ್ ಹೆಂಗ್ ಹಿಚ್ಕೊಂಡ್ರಿ ನೀವು ಮತ್ತೆ ಏನಕ್ಕೆ ಈಗ ಐನೂರು ರೂಪಾಯಿ ಇನ್ನೂ ಸಾವಿರದ ಬ್ಯಾಂಕ್ ಏನಕ್ಕಲ್ಲ ಅವಾಗ ಬಂದಿದ್ನ ಖಜಾನೆ ಜಮಾ ಮಾಡ್ತಾರೆ ಹಾ ಎಲ್ಲ ಅವರೇ ನೋಡಿರ್ತಾರೆ ಇಂಡಿಪೆಂಡಾಗ್ ಕೊಟ್ಟಿ ಜಮಾ ಮಾಡವ್ರೆ ಗೊತ್ತಿದ್ರು ಅವ್ರಿಗೆ ಕೊಟ್ಟು ಸರಿ ತಿಂಗ್ಳ್ದಲ್ಲಿ ಎಷ್ಟು ಬರುತ್ತೆ ಏ ಜನನ ಪ್ರಮಾಣ ಪತ್ರ ಅವ ಮಾಮಾಣ ಎಷ್ಟ್ ಬರುತ್ತೆ ನಿಮ್ಗೆ ಅಂದಾಜು ಹದಿನೈದ್ ಸಾವಿರ ಜನ ಪ್ರಮಾಣ ಸಾವಿರ ಅರ್ಜಿಗಳು ಬರುತ್ತೆ ಅಂದ್ರೆ ಎಷ್ಟ್ ಅರ್ಜಿಗಳು ಬರುತ್ತೆ ಅಮೌಂಟ ಎಷ್ಟು ಬರ್ಬೋದು ಅರ್ಜಿ ಅಂದ್ರೆ ಲೆಕ್ಕ ಲೆಕ್ಕಾಕೊಳ್ಳಿ ಒಂದುವರೆ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಚಿಲ್ಲರೆ ಆಗುತ್ತೆ ಸಂಬಳ ಸಂಬಳ ಒಂದ್ ಸಾವಿರ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ತಿಂಗಳೇನಿಲ್ಲ ಅಂದ್ರೆ ಒಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮಗೆ ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಇದೆ ಇವಾಗ ನಮ್ ಮುಂದೆನೇ ಐತಲ್ಲ ಕಣ್ಮ್ ಮುಂದೆನೆ ಐತಲ್ಲ ಇವ್ರು ನೀವೇ ಜವಾಬ್ದಾರ ಸರ್ ಇವ್ರ ಮೇಲೆ ಏನ್ ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟ ತಗೊಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಅಡ್ವೊಕೇಟ್ ಅವ್ರು ಏನಿದೆ ಕಾನೂನು ಪ್ರಕಾರ ತಗೊಂತಾರೆ ಮತ್ತೆ ನೀವ್ ತಗೊಳಿಲ್ಲ ಅಂದ್ರೆ ಇವ್ರು ತಗೊತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳೋದು ಅವರು ಹೆಣ್ಮಕ್ ನಾವ್ ಎದ್ ಮಾಡಕ್ಕೂ ಆಗಲ್ಲ ನೀವು ಸುಮ್ಮ ನಿಮ್ಮ ಮೇಲೆ ನಿಲ್ಲಿದ್ರೆ ನಿಮ್ಮ ಮೇಲೆ ಕೇಸ್ ಆಗ್ತಿದ್ರು ನೀವು ಭಾಗಿದಾರರು ಅಂತ ಇದಾಗ್ತೀರಾ ಅಷ್ಟೇ ಆಯ್ತು ಪ್ರೂವ್ ಮಾಡೋದೇ ನೀವು ಈಗ ತೋರಿಸಿ bakın ಅಲ್ಲ ನಿಮ್ಮ ನಿಮ್ಮ ನಿಮ್ ಕೆಳಗೆ ಅಧಿಕಾರಿಗಳಲ್ಲ ಅವರು ನೀವ್ ಸಂಬಾ ನೀ ಸಂಭಾಳ್ಸ್ಬೇಡಿ ಮೇಡಮ್ ಸಾಹೇಬಾ ಸಾಹೇಬರು ನೀವೇ ಅವ್ರಿಗೆ ಹೆಸರು ಇಲ್ವಾ ಅವ್ರ ಹೆಸರು ಇಲ್ವಾ ಅವ್ರ ಡೆಸಿಗ್ನೇಷನ್ ಇಲ್ವಾ ಅವ್ರದೇನಿಲ್ವಾ ಏನ್ ಸಾಹೇಬರು ಕಮಿಷನರ್ ನಿಮ್ಗೆ ಸಂಬಳ ಕೊಡ್ತಾರ ನಾವು ಸರಿನಾ ಪ್ರಜಾಪ್ರಭುತ್ವದ್ದೇ ನಿನ್ ಇನ್ಯಾರು ಕೊಡ್ತಾ ಇರೋದು ನಾನ್ ಕಟ್ಟ ತೆರಿಗೆಯಿಂದ ನಿಮ್ ಸಂಬಳ ಬರ್ತಾರ ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲಸ ಮಾಡ್ಬೇಕು ನೀವ್ ದುಡ್ಡೇ ಬಂದಿಲ್ವಾ ಅದು ಬಂದಿಲ್ವಾ ಬಂದಿರ್ಬೇಕಲ್ಲ ಹಿಸ್ಟ್ರಿ ಹಿಸ್ಟ್ರಿ ಡಿಲೀಟ್ ಮಾಡಕ್ ಆಗಲ್ಲ ಫೋನ್ ಪೇಲಿ ಓಪನ್ ನೋಡಿ ಅದು ನೀವೇ ತೆಗೆದು ತೋರಿಸಿ ಹಿಸ್ಟ್ರಿ ತೋರಿಸಿ ನೀವು ನೀವು ಕಳ್ಸೋವರೆಗೂ ನಾವು ಹೋಗಲ್ಲ ಕೊಡಿ ಒಂದ್ ನಿಮಿಷ ನೋಡಿ ಬಂದಿದೆ ಯಾವಾಗ ಬಂದ ಯಾವಾಗ ಬಂದಿರೋದು ನೋಡಿ ಮೂರು ಮೂವತ್ತೈದ ಟೈಮಿಂಗ್ಸ್ ನೋಡಿ ಮೇಲೆ ಇಪ್ಪತ್ನಾಲ್ಕು ಮೂರು ಮೂವತ್ತೈದ ಮೇಲೆ ಟೈಮಿಂಗ್ಸ್ ಇರುತ್ತೆ ಅದೇ ಅಮೌಂಟ್ ಅದೇ ನಮಗೆ ವಾಪಸ್ ಹಾಕಿ ಹಾಕಿ ವಾಪಸ್ ಹಾಕಿ ನಿಮ್ಮ ಸರ್ಕಾರಿ ಫೀಸ್ ಎಷ್ಟು ಐತೆ ಅಷ್ಟೇ ತಗೊಬೇಕು ಮೇಡಂ ಎಲ್ಲ ನೀವು ಅಧಿಕಾರಿಗಳು ಎಲ್ಲ ನೀವಲ್ಲಿ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂಪ ಅನ್ನೋ ಏನೋ ಮರ ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟು ಒಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೊಬೇಕು ಸರ್ ಮಿನಿಮಮ್ ಫೀಸು ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ಹೇಳಿತಲ್ಲ ಹೇಳ್ತಲ್ಲ ರೆಕಾರ್ಡ್ಸ್ ಇದೇನೆ ಮಾತ್ರ ಅಲ್ಲ ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ ಯಾಕೆ ಇಸ್ಕೊಂಡ್ರಿ ಅಂತ ನೀವು ಅವ್ರನ್ನ ಕೇಳಬೇಕು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕ್ಕೂ ಗೊತ್ತಾಗಲ್ಲ ನನ್ನೊಂದು ಸ್ವಲ್ಪ ಬಿಡಿ ಇವಾಗ ಡಿಮ್ಯಾಂಡ್ ಮಾಡುದು ಅಂದಾಗ ಹೆಡ್ ಆಫ್ ದಿ ಇನ್ಸ್ಟಿಟ್ಯೂಶನ್ ಇಡ್ಬೇಕಾದಾಗ ಒಂದು ದಂಗಕ್ಕೆ ತಂದಿದ್ರೆ ಏನು ಎಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆ ಬಗೆಹರಿಸ ಅಲ್ಲೇ ಸಮಸ್ಯೆ ಬಗೆಹರಿಸಬಹುದಾಗಿತ್ತಲ್ಲ ಶುಲ್ಕತ್ ಬೋರ್ಡ್ ಎಲ್ಲ ಹಾಕಿದ್ದೀರಾ ನೀವು ಜನರ ಪ್ರಮಾಣ ಪತ್ರಕ್ಕೆ ಶುಲ್ಕತ್ ಬೋರ್ಡ್ ಎಲ್ಲ ಹಾಕಿದ್ದೀರಾ ಆಯ್ತಿರಿ ಅಲ್ಲ ಆಯ್ತಿರಿಯಲ್ಲ ಎಲ್ಲ ಹಾಕಿದಿರಾ ನಿಮ್ಮ ಜವಾಬ್ದಾರಿ ಅದು ಔರ ಯಾಕ್ತಿರ್ ಜವಾಬ್ದಾರಿ ಏನು ಗಲಾಟೆ ಮಾಡಬೇಕು ಸರ್ ಕೇಳ್ತಾ ಇದ್ದೀವಿ ನಾವು ನಾವು ರೀತಿಯಲ್ಲಿ ಕೇಳ್ತೀವಿ ಸರ್ ಇನ್ನಲ್ಲ ನಿಮಗೆ ಬಿದ್ದು ಕಾಲಕ್ಕೆ ಬಿದ್ದು ಮನ್ನಸ್ಕಾರ ಮಾಡಿ ಸರ್ ಕಾಲಕ್ಕೆ ಬಿಡ್ತೀನಿ ನಿಮಗೆ ಗೌರವ ಆಕ್ತಿರ ಅಲ್ಲ ನಾವೇ ಬ್ಲೇಮ್ ಮಾಡ್ತಲ್ಲ ಈ ಶುಲ್ಕದ ಎಲ್ಲ ಹಾಕಿದಿರಾ ನೀವು ಬೇಜಾರ್ ಎಲ್ಲ ಕಿಚಾಡಿರಿ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಸರ್ ಈ ದರಪಟ್ಟಿ ಹಾಕ್ಬೇಕು ಯಾವ್ದು ಹಾಕ್ಬೇಕು ಏನೇನು ಅಂತ ಇದು ಇದು ಸರ್ಕಾರದ ಆದೇಶ ಇದೆ ದರಪಟ್ಟಿ ಬೇಗ ಇವತ್ತು ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮಹನ ಪ್ರಮಾಣಕ್ಕೆ ಇತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತಿರೋ ಎಲ್ಲದಕ್ಕೆ ಎಷ್ಟು ದರ ಪ್ರಮಾಣ ಹಾಕ್ಬೇಕಿತ್ತು ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಆದ್ರೆ ಕಾಟಾಚಾರ ಅವ್ರ ಅವ್ರೆ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಅಂತ ಸರ್ ನೀವೇ ಒಂದ್ ಸ್ವಲ್ಪ ಎಕ್ಸ್ಪ್ಲೇಷನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವ್ ಇನ್ನೊಂದ್ಸರಿ ಬರ್ತೀವಿ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್